ಎಲ್ರಿಗೂ ನಮಸ್ಕಾರ. ಕೆಲವೊಬ್ಬರು ಕಮೆಂಟ್ಸಲ್ಲಿ ಕೇಳಿದರು, ನಿಮ್ಮ ಎಲ್ಲ ಹಸುಗಳು ಕೊಟ್ಟಿಗೆನಲ್ಲಿದ್ದಾಗ ಒಂದು ವಿಡಿಯೋ ಮಾಡಾಕಿ ಅಂತೇಳಿ. ಇವತ್ತು ಬೆಂಗಳೂರಿಂದ ಬಂದಾಗ ನೋಡಿದೆ ಎಲ್ಲ ಹಸುಗಳು ಕೊಟ್ಟಿಗೆಲೇ ಇದ್ದವು. ಏಕೆಂದರೆ ಹೋದ ವಾರ ತುಂಬ ಜೋರಾಗಿ ಮಳೆ ಆಗಿ ತೋಟ ಎಲ್ಲ ತೇವ ಆಗಿದೆ ಅಂತೇಳಿ ಮನೆಯಲ್ಲೇ ಕಟ್ಟಿ ಹುಲ್ಲು ಹಾಕಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ನಮ್ಮೆಲ್ಲ ಹಸುಗಳನ್ನ ತೋರಿಸ್ತೀನಿ ನೋಡಿ. ಈ ಮೊದಲನೇ ಹಸು ಬಂದು ನಾವು ಮೊದಲನೇ ಹಸು ತಂದಿದ್ದು ಇದು, ಮತ್ತು ಕೊನೆಯಲ್ಲಿರೋ ಕಪ್ಪು ಹಸು. ಇದ್ರ ಪಕ್ಕ ಇರೋ ಕೆಂದು ಹಸು ಅದರದ್ದೇ ಮಗಳು. ನಾವು ತಂದಾಗ ಈ ಹಸು ಜೊತೆ ಅದು ಒಂದು ತಿಂಗಳು ಕರು ಇತ್ತು. ಮೂರನೇದು ನೋಡಿ, ಸ್ವಲ್ಪ ವೈಟ್ ಇದೆ, ಅದು ಈ ಕೆಂದು ಹಸು ಹುಟ್ಟಿದ್ದು. ಅದು ಪುಂಗ್ನೂರು ಊರಿಗೆ ಕ್ರಾಸ್ ಮಾಡಿ ಹುಟ್ಟಿರೋ ಹೆಣ್ಗರು ಇದು. ಈಗ ಒಂದು ವರ್ಷ ಏಳು ತಿಂಗಳು ಈಟಿಗೆ ಬಂದು ಅದಕ್ಕೆ ಪುಂಗ್ನೂರು ಸೆಮನ್ನ ಹಾಕ್ಸಿದ್ದೀವಿ. ನಮ್ಮದೇ ಊರು ಇದ್ರೂ ಪುಂಗ್ನೂರು ಸೆಮನ್ ಹಾಕ್ಸೋಣ ಅಂತ ನಮ್ಮ ತಂದೆ ಆಸೆ ಪಟ್ಟರು, ಸೊ ತರ್ಸಿ ಹಾಕ್ಸಿದ್ದೀವಿ. ಇದು ಕೂಡ ಈ ಕಪ್ಪು ಹಸು ಕೂಡ ನಾವು ಮೊದಲನೇ ತಂದಿದ್ದು. ಇದು ಮತ್ತು ಫಸ್ಟ್ ತೋರಿಸಿದ್ನಲ್ಲ ಅದು ಒಟ್ಟಿಗೆ ತಂದಿದ್ದು. ಇಲ್ಲಿ ನೋಡಿ, ಇದು ಮೂರು ಕರುಗಳು. ಈ ಕರು ಬಂದು ನಾವು ಮೊದಲನೇ ಹಸು ತೋರಿಸಿದ್ನಲ್ಲ ಅದರದ್ದು ಹೆಣ್ಗರು, ನಮ್ಮದೇ ಊರಿಗೆ ಹುಟ್ಟಿದ್ದು. ಈ ಕಪ್ಪು ಕರು ಬಂದು ಕಪ್ಪು ಹಸು ನೋಡಿದಲ್ಲ ಅದರದ್ದು, ಇದು ಕೂಡ ಹೆಣ್ಗರು, ನಮ್ಮದೇ ಊರಿಗೆ ಹುಟ್ಟಿದ್ದು. ಇದು ಬಂದು ಎರಡನೇ ಕ ಹಸು, ಅಂದರೆ ಕೆಂದು ಫುಲ್ ಬ್ರೌನ್ ಕಲರ್ ಇತ್ತಲ್ಲ ಅದರದ್ದು ಕರು, ಇದು ಕೂಡ ನಮ್ಮ ಊರಿಗೆ ಹುಟ್ಟಿದ್ದು. ನೋಡಿ, ಇವತ್ತು ಮನೆಯಲ್ಲೇ ಕಟ್ಟಿರೋದ್ರಿಂದ ಇವಾಗ ಮಧ್ಯಾಹ್ನ ಮಧ್ಯಾಹ್ನ ಟೈಮಲ್ಲಿ ನಾನು ವೀಡಿಯೋ ಮಾಡಿರೋದು. ಇಷ್ಟು ನಮ್ಮ ಹತ್ರ ಗಂಜಲ, ನಾವು ಗಂಜಲ ಯೂಶಲಿ ಸ್ಟಾಕ್ ಮಾಡ್ತೀವಿ ಬಾಟ್ ಕ್ಯಾನಲ್ಲಿ. ಮುಂಚೆ ಜೀವಾಮೃತ ಮಾಡ್ತಿದ್ವಿ ರೆಗ್ಯುಲರಾಗಿ, ಅಲ್ಲಿಗೆ ಯೂಸ್ ಮಾಡ್ತಿದ್ವಿ. ಇವಾಗ ಡೈ ತೊಗೊಂಡೋಗಿ ಡೈರೆಕ್ಟಾಗಿ ತೋಟಕ್ಕೆ ಹಾಕ್ತೀವಿ. ಪ್ಲಸ್ ಅರ್ಧ ದಿನದಲ್ಲಿ ಇಷ್ಟು ಸಗಣಿಯಾಗಿದೆ ನಮಗೆ. ಇಲ್ಲ ಹಸುಗಳು ನೋಡಿದ್ಮೇಲೆ ಹೋರಿ ನೋಡಲೇಬೇಕು. ಸೊ ನಮ್ಮೆಲ್ಲ ಹಸುಗಳಿಗೆ ರಾಜ ಇವನೇ. ನೋಡಿ ಹೆಂಗಿದ್ದಾನೆ. ವೀಡಿಯೋದಲ್ಲಿ ಸ್ವಲ್ಪ ಚಿಕ್ಕ ಕಾಣಿಸ್ಬೋದು, ಬಟ್ ನೀವು ನೇರವಾಗಿ ನೋಡಿದಾಗ ಬೀಸ್ಟ್ ಸಕ್ಕತ್ತಾಗಿ ಕಾಣಿಸ್ತಾನೆ. ಇವಾಗ ಒಂದು ನಾಲ್ಕು ನಾಲ್ಕು ವರ್ಷ, ಒಟ್ನಲ್ಲಿ ಆರಲ್ಲಾಗಿದೆ, ನಾಲ್ಕು ನಾಲ್ಕೂವರೆ ವರ್ಷ ಅನಿಸುತ್ತೆ. ಕಂಪ್ಲೀಟ್ಲಿ ಬ್ಲ್ಯಾಕ್ ಹಸು, ಬ್ಲ್ಯಾಕ್ ಹೋರಿ, ನಮ್ಮ ಮನೇಲೇ ಹುಟ್ಟಿದ್ದು, ತುಂಬ ಸಾಧು. ಇದು ನೋಡಿದ್ರೆ ತುಂಬ ಜನ ಅಗ್ರೆಸಿವ್ ಇದೆ, ಗಲಾಟೆ ಮಾಡುತ್ತೆ ಅಂತಾರೆ. ಆ ಥರ ಯಾವುದಿಲ್ಲ, ನಮ್ಮ ತಾಯಿನೇ ಇಟ್ಕೋತಾರೆ ಈ ಹೋರಿನ. ಸೊ ಇನ್ನೊಂದು ವೀಡಿಯೋ ಇದೆ ಯೂಟ್ಯೂಬಲ್ಲಿ ನೋಡ್ಬೋದು. ತುಂಬ ಸಾಧು, ಯಾಕಂದ್ರೆ ನಾವು ಮನೇಲೇ ಹುಟ್ಟಿದ್ದು, ಮಗು ಥರ ಸಾಕಿರೋದ್ರಿಂದ ನಮ್ಮ ಮನೇಲಿ ಯಾರೇ ಇಟ್ಕೊಳ್ಳಿ ಏನೂ ಮಾಡಲ್ಲ. ಹೊಸೊಬ್ರಿಗೆ ಸ್ವಲ್ಪ ಬೆದರುತ್ತೆ, ಕೆಲವು ಸಲ ಗುಟ್ರಿಕೆ ಆಗುತ್ತೆ. ಅದು ಬಿಟ್ಟರೆ ಯಾರಿಗೂ ಆಯೋದು ಗೀಯೋದು ಏನಿಲ್ಲ, ತುಂಬ ಸಾಧು ಹೋರಿ.